ನಮಸ್ಕಾರ ಗೆಳೆಯರೇ, ಪಾಕಿಸ್ತಾನ ಭಾರತದ ವಿರುದ್ಧ ಪ್ರತೀಕಾರ ತೀರಿಸಿಕೊಳ್ಳಲು ಧೈರ್ಯ ಮಾಡಿದ್ದು ಈ ಪಾಕಿಸ್ತಾನದ ಇಂಥ ದಿಟ್ಟತನದ ಹಿಂದೆ ಚೀನಾದ ದೊಡ್ಡ ಬೆಂಬಲವಿದೆ. ಆದರೆ ಚೀನಾದ ಸಂಪೂರ್ಣ ಬೆಂಬಲವಿದ್ದರೂ ಕೂಡ ಈ ಪಾಕಿಸ್ತಾನವನ್ನು ಉಳಿಸುವುದಕ್ಕೆ ಸಾಧ್ಯವಾಗದ ಕೆಲಸವನ್ನ ಭಾರತ ಮಾಡಿದೆ ಅನ್ನೋದು ಪಾಕಿಸ್ತಾನಕ್ಕೆ ಗೊತ್ತಿರಲಿಲ್ಲ. ಪಾಕಿಸ್ತಾನದ ಈ ದಿಟ್ಟತನಕ್ಕೆ ಇಡೀ ಪಾಕಿಸ್ತಾನ ರಾತ್ರೋರಾತ್ರಿ ಬುಡ ಸಮೇತ ಕಿತ್ತು ಹೋಗುವಷ್ಟು ಅದಕ್ಕೆ ಉತ್ತರ ಸಿಕ್ಕಿದೆ. ಇಲ್ಲಿವರೆಗೆ ಭಾರತ ಈ ಪಾಕಿಸ್ತಾನದ ಎಲ್ಲ ದಾಳಿಗಳನ್ನ ವಿಫಲಗೊಳಿಸಿದೆ. ಆದರೆ ಅದಕ್ಕೆ ಭಾರತದ ಒಂದೇ ಒಂದು ದಾಳಿಯನ್ನು ತಡೆಯೋದಕ್ಕೆ ಸಾಧ್ಯವಾಗಲಿಲ್ಲ. ಈಗಾಗಲೇ ನೀವು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧದ ಸಂಪೂರ್ಣ ಸುದ್ದಿಯನ್ನ ನ್ಯೂಸ್ ಚಾನೆಲ್ ಅಲ್ಲಿ ನೋಡಿರಬಹುದು. ಆದರೆ ಪಾಕಿಸ್ತಾನ ಅಥವಾ ಈ ಚೀನಾ ಭಾರತದ ಶಕ್ತಿಯನ್ನ ಊಹಿಸೋದಕ್ಕೆ ಸಾಧ್ಯವಾಗದ ಆ ಸುದ್ದಿಯ ಬಗ್ಗೆ ಇವತ್ತು ನಾನು ನಿಮ್ಗೆ ಹೇಳಲಿದ್ದೇನೆ. ಸದ್ಯಕ್ಕೆ ಭಾರತವು ಪಾಕಿಸ್ತಾನದ ನೂರಾರು ದಾಳಿಗಳನ್ನು ವಿಫಲಗೊಳಿಸಿದೆ. ಗೆಳೆಯರೇ, ಇಲ್ಲಿಯವರೆಗೂ ನಾವು ಯಾವಾಗ್ಲೂ ಕೇವಲ ಇಸ್ರೇಲ್ನ ಆಕಾಶದಲ್ಲಿ ಅಂತ ದೃಶ್ಯವನ್ನ ಕಾಣ್ತಾ ಇದ್ದೇವೆ. ಆದರೆ ಭಾರತದ ಆಕಾಶದಲ್ಲಿ ನೀವು ನೋಡಿದ ಈ ದೃಶ್ಯವು ಭಾರತದ ಅತಿ ದೊಡ್ಡ ಯಶಸ್ಸಾಗಿದ್ದು ಅದು ಶತ್ರುವಿನ ದೊಡ್ಡ ವೈಫಲ್ಯವಾಗಿದೆ. ಈ ಶತ್ರುಗಳಿಗೆ ಭಾರತದ ಈ ಸಿದ್ಧತೆಗಳ ಬಗ್ಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ಭಾರತವು ಇಸ್ರೇಲ್ನ ಮಾದರಿಯಲ್ಲಿ ತನ್ನ ಮಿಸೈಲ್ ಡಿಫೆನ್ಸ್ ಅನ್ನ ನಿಯೋಜಿಸಿದೆ. ಸುಮಾರು 25 ಕಿಲೋಮೀಟರ್ ರೆಡಾರ್ ಅಲ್ಲಿ ಭಾರತದ akash missile defence system ಅನ್ನ ನಿಯೋಜಿಸಲಾಗಿದೆ. ಹಾಗೂ ಈಗ ಭಾರತದ ಅದೇ ಸಿದ್ಧತೆ ಮತ್ತು ಭಾರತದ ಅದೇ ಬಲವು ಆಕಾಶದಲ್ಲಿ ಕಂಡು ಬಂದಿದೆ. ಆದಾಗ್ಯೂ ಈ ಪಾಕಿಸ್ತಾನದ ದಾಳಿಯನ್ನು ವಿಫಲಗೊಳಿಸುವುದಕ್ಕಾಗಿ S-400 missile defence ಅನ್ನು ಕೂಡ ಬಳಸಲಾಗಿತ್ತು. ಆದರೆ S-400 ಅನ್ನ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಉಪಯೋಗಿಸಲಾಗಿಲ್ಲ. ಆದರೆ ಈ ಶತ್ರುಗಳನ್ನ ನಮ್ಮ ಭಾರತದ akash missile defence ಅಚ್ಚರಿಗೊಳಿಸಿದೆ. ಯಾಕಂದ್ರೆ ನಮ್ಮ ಭಾರತದ ಆಕಾಶ್ ಮಿಸೈಲ್ ಡಿಫೆನ್ಸು 100% ರಷ್ಟು ನಿಖರವಾದ ಟಾರ್ಗೆಟ್ ಅನ್ನ ಪಡೆದಿದೆ. ಅಂದ್ರೆ ಭಾರತದ ಆಕಾಶ್ ಮಿಸೈಲ್ ಡಿಫೆನ್ಸ್ ಇಂದ ಹಾರಿಸಲಾದ ಎಲ್ಲಾ ಮಿಸೈಲ್ಗಳು ತನ್ನ ಟಾರ್ಗೆಟ್ ಅನ್ನ ಬಹಳ ನಿಖರವಾಗಿ ನಾಶ ಮಾಡಿದವು. ಹಾಗೆ ನೋಡೋದಾದ್ರೆ ಈ ಪಾಕಿಸ್ತಾನವು 100ಕ್ಕೂ ಹೆಚ್ಚು ಡ್ರೋನ್ಗಳು ಮತ್ತು ಕ್ಷಿಪಣಿಗಳೊಂದಿಗೆ ದಾಳಿ ಮಾಡಿತ್ತು. ಆದರೆ ಪಾಕಿಸ್ತಾನದ ಅಂತ ದಾಳಿಗಳು ಈ ಪಾಕಿಸ್ತಾನದಲ್ಲಿ ಯಾವ ರೀತಿಯ ಕಳಪೆ ಶಸ್ತ್ರಾಸ್ತ್ರಗಳು ಇವೆ ಅನ್ನೋದರ ಬಗ್ಗೆ ಬಹಿರಂಗಪಡಿಸಿದವು. ಆದರೆ ಇಲ್ಲಿ ನಿಮ್ಗೆ ಹೇಳೋದಾದ್ರೆ ಮಿನಿಸ್ಟ್ರಿ ಆಫ್ ಸ್ಟೇಟ್ ಸೆಕ್ಯೂರಿಟಿ ಅಂದರೆ ಚೀನಾದ ಗುಪ್ತಚರ ಸಂಸ್ಥೆ MSS, ಚೀನಾದ ಈ ಗುಪ್ತಚರ ಸಂಸ್ಥೆಗೂ ಕೂಡ ಭಾರತದ ಮಿಸೈಲ್ ಡಿಫೆನ್ಸ್ ಸಾಮರ್ಥ್ಯಗಳ ಬಗ್ಗೆ ಗೊತ್ತಿರಲಿಲ್ಲ ಅನ್ಸತ್ತೆ. ಈ ಚೀನಾದ ಯಾವುದೇ ಒಂದು ಸಂಸ್ಥೆ ಅಥವಾ ಚೀನಾದ ಸೈನ್ಯವು ಕೂಡ ಭಾರತದ ಆಕಾಶ್ ಮಿಸೈಲ್ ಡಿಫೆನ್ಸ್ನ ಸಾಮರ್ಥ್ಯಗಳನ್ನ ಸರಿಯಾಗಿ ಅಂದಾಜು ಮಾಡುವುದಕ್ಕೆ ಸಾಧ್ಯವಾಗಲಿಲ್ಲ. ಭಾರತದ ರಷ್ಯನ್ S-400 missile defence ಅಂತೂ ತನ್ನ ಶಕ್ತಿಯನ್ನು ತೋರಿಸಿತು. ಆದರೆ ಈ ಸಂಪೂರ್ಣ ಯುದ್ಧದಲ್ಲಿ, ಈ ಸಂಪೂರ್ಣ ಮುಖಾಮುಖಿಯಲ್ಲಿ ಭಾರತದ ಆಕಾಶ್ ಮಿಸೈಲ್ ಡಿಫೆನ್ಸ್ ತೋರಿಸಿದ ಸಾಮರ್ಥ್ಯಗಳು ಭಾರತದ ಯಾವುದೇ ಶತ್ರುಗಳಿಗೂ ಕೂಡ ಅದರ ಬಗ್ಗೆ ಸರಿಯಾದ ಕಲ್ಪನೆಯೇ ಇರಲಿಲ್ಲ. ನೇರವಾಗಿ ಹೇಳುವುದಾದ್ರೆ ಭಾರತದ ಆಕಾಶ್ ಮಿಸೈಲ್ ಡಿಫೆನ್ಸು ಇಸ್ರೇಲ್ನ ಐರನ್ ಡೋಮ್ಗಿಂತಲೂ ಉತ್ತಮವಾದ ಯುದ್ಧವನ್ನ ಮಾಡುವ ಮೂಲಕ ತನ್ನ ಮೌಲ್ಯವನ್ನ ಸಾಬೀತುಪಡಿಸಿದೆ. ಹಾಗೂ ಈಗ ಈ ಚೀನಾ ಪಾಕಿಸ್ತಾನದ ನಾಶವನ್ನ ತನ್ನ ಕಣ್ಣುಗಳಿಂದಲೇ ನೋಡ್ತಾ ಇದೆ.
ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡುತ್ತಾ ಈ ರೀತಿಯ ಮಾಹಿತಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.